ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಬಾಯಿ ತೆಗೆದ್ರೆ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾರೆ. ಬಾಯಿ ತೆಗೆದ್ರೆ ಸಾಕು, ಹಾಗೆ ಹಿಂದೂ ಮುಸ್ಲಿಂ ಜನ ದಗದಗನೆ ಹತ್ತಿ ಉರಿಬೇಕು. ಆ ರೀತಿಯಾದಂಥ ಹೇಳಿಕೆ ಕೊಡುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರದ ನಗರ ಶಾಸಕರು. ಇವರೆಲ್ಲೇ ಹೋದರೂ ಕೂಡ ಇವರ ಅಭಿಮಾನಿಗಳು, ಇವರ ದಂಡು, ಇವರ ಹಿಂದೂ ಪಡೆನೇ ಇವರ ಹಿಂದೆ ಇರ್ತದೆ ಅನ್ನುವಂತಹ ಮಾತು ಜನಜನಿತವಾಗಿದೆ. ಅದಕ್ಕೆ ತಕ್ಕ ಹಾಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ತನ್ನ ಬಾಯಿಗೆ ಬಂದಂತೆ ಅನೇಕಾರು ಜನರನ್ನು ಟೀಕೆ ಮಾಡ್ತಾ, ಟಿಪ್ಪಣಿ ಮಾಡ್ತಾ, ಧರ್ಮದ ದ್ವೇಷವನ್ನು, ಧರ್ಮದ ವಿಷವನ್ನು, ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತಹ ಭಾಷಣವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಆದರೆ ದುರಂತ ನೋಡಿ, ನಾವು ಯಾವುದರೊಂದಿಗೆ ಅತಿ ಹೆಚ್ಚು ಕಾಲ ಕಳೀತೀವೋ ಅದರೊಂದಿಗೇ ನಮ್ಮ ಕೊನೆ ಅಂತಾರಲ್ಲ, ಆ ರೀತಿ ಬಾಗಲಕೋಟೆ ಜಿಲ್ಲೆಯ ತೇರದಾಳ ನಗರದಲ್ಲಿ ಮಂದಿರವೊಂದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಗಮಿಸಿ ಮಾತನಾಡುತ್ತಿದ್ದ ಯತ್ನಾಳ್ ಅವರು ತಮ್ಮ ಭಾಷಣವನ್ನು ಮಂದಿರಕ್ಕೆ ಸಂಬಂಧಪಟ್ಟಂತೆ ಮೀಸಲಿಡದೆ ಕೋಮು ದ್ವೇಷ ಬಿತ್ತೋದರ ಕಡೆ ತಮ್ಮ ಭಾಷಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಸ್ಲಿಂ ಸಮಾಜದ ಬಗ್ಗೆ, ವಕಫ್ನ ಬಗ್ಗೆ, ಇನ್ನಿತರೆ ದ್ವೇಷಭರಿತವಾದ ಭಾಷಣವನ್ನು ಪ್ರಾರಂಭ ಮಾಡಿದಾಗ ಅದು ಎಲ್ಲರಿಗೂ ಸಹಜವಾದ ಭಾಷಣವೇ ಅನ್ನಿಸುತ್ತಿರುವಷ್ಟರಲ್ಲಿ ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ಬಾಗಲಕೋಟೆ ಜಿಲ್ಲೆ ತೇರದಾಳ್ ನಗರದ ಹಿರಿಯರು, ರೀ ಯತ್ನಾಳ್, ನಿಲ್ಲಿಸ್ರಿ ನಿಮ್ಮ ಭಾಷಣವನ್ನ, ನಾವೆಲ್ಲ ಇಲ್ಲಿ ಅಣ್ಣತಮ್ಮರಂಗಿದ್ದೀವಿ, ಮಂದಿರ ಕಟ್ಟಲಿಕ್ಕೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಮುಸ್ಲಿಂ ಸಮಾಜದವರು, ಅದಷ್ಟೇ ಅಲ್ಲ, ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಬರ್ತಾರೆ, ಅವ್ರ ಕಾರ್ಯಕ್ರಮದಲ್ಲಿ ನಾವು ಹೋಗ್ತೀವಿ, ನೀವು ಏನು ವೇದಿಕೆ ಮೇಲೆ ಮಾತಾಡಬೇಕೋ ಅದನ್ನಷ್ಟೇ ಮಾತಾಡಿ, ಇಲ್ಲದ ರಾಜಕೀಯ ತಂದು ಇಲ್ಲಿ ನಮಗೂ ಅವ್ರಿಗೂ ತಂದಿಡಬೇಡಿ ಅಂತ ಅವರನ್ನೇ ತರಾಟೆಗೆ ತೆಗೆದುಕೊಂಡು ಬಿಡ್ತಾರೆ. ಇದನ್ನು ಕಂಡು ತಬ್ಬಿಬ್ಬಾದ ಯತ್ನಾಳ್ ಒಂದು ಬಾರಿ ಇರಿಸು ಮುರುಸಿನಿಂದ ಆ ಕಡೆ ನೋಡ್ತಾ, ಇದು ರಾಜಕೀಯ ಏನ್ರಿ ಅಂತ ಕೇಳಿದಾಗ, ಹೌದು ಮಾರಾಯ, ಇದು ರಾಜಕೀಯನೇ, ನಾವೆಲ್ಲ ಇಲ್ಲಿ ಅಣ್ಣತಮ್ಮರಂಗಿದ್ದೀವಿ, ನಮ್ಮ ಮಧ್ಯೆ ಬೆಂಕಿ ಹಚ್ಚಬೇಡ ಅಂತ ಸ್ವತಃ ಹಿಂದೂ ಸಮಾಜದ ಹಿರಿಯರೇ ಆತನನ್ನ ತರಾಟೆಗೆ ತೆಗೆದುಕೊಂಡಾಗ ವಿಧಿ ಇಲ್ಲದೆ ಯತ್ನಾಳ್ ವೇದಿಕೆ ಇಳಿತಾರೆ. ವೇದಿಕೆಯನ್ನ ಇಳಿದು ಸುಮ್ನೆ ಸುಮ್ನೆ ಹೊರಟೋಗಿ ಬಿಡ್ತಾರೆ. ಏನ್ರಿ ಯತ್ನಾಳ್ ಅವರೇ, ನೀವು ಮಾಡುವ ಭಾಷಣಕ್ಕೆ ಏನಾದರೂ ಗೌರವ ಬೆಲೆ ಇದೆಯಾ ಅಥವಾ ಸಾಕ್ಷಿ ಆಧಾರಗಳಿದ್ದಾವ? ಈ ರೀತಿ ದ್ವೇಷ ಭಾಷಣವನ್ನ ಬಿತ್ತಿ ಜನರ ಮನಸ್ಸನ್ನ ಒಡೆಯೋದನ್ನ ನಿಲ್ಲಿಸ್ರಿ ಯತ್ನಾಳ್. ಇದು ನಿಮ್ಮ ಕ್ಷೇತ್ರ ಬಿಜಾಪುರ ಅಲ್ಲ, ಇದು ಬಾಗಲಕೋಟೆ ಜಿಲ್ಲೆ, ಅದರಲ್ಲೂ ತೇರದಾಳ್ ಮತಕ್ಷೇತ್ರ.
ಇಲ್ಲಿ ದರ್ಗಾ ಮಂದಿರ್ ಎರಡಕ್ಕೂ ಮಾನ್ಯತೆ ಇದೆ. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರಿಗೂ ಮಾನ್ಯತೆ ಇದೆ. ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ನಮ್ಮ ನಗರದಲ್ಲಿ ನಿಮ್ಮ ಈ ಪುಂಡಾಟಿಕೆ ನಡಿಬಾರ್ದು ಅನ್ನುವಂಥದ್ದನ್ನು ನೇರವಾಗಿ ಹೇಳ್ತಾರೆ. ತೇರದಾಳ ಜನರ ಈ ಒಂದು ನಡೆ ನಿಜಕ್ಕೂ ಶ್ಲಾಘನೀಯ ಅಂತ ಸಾರ್ವಜನಿಕ ವಲಯದಲ್ಲಿ ಜನ ಮಾತನಾಡ್ತಾ ಇದ್ದಾರೆ. ನಮಗೆ ಭಾರತ ಅಂದರೆ ಅಣ್ಣತಮ್ಮಂದಿರ ಭಾರತ ಬೇಕು, ಸೌಹಾರ್ದತೆಯ ಭಾರತ ಬೇಕು, ನಾವು ನೀವೆಲ್ಲ ಒಂದು ಎನ್ನುವ ಭಾರತ ಬೇಕು. ಅಂಬೇಡ್ಕರ್ ಸಾಹೇಬರು ಕಂಡಿರ್ತಕ್ಕಂಥ ಕನಸಿನ ಭಾರತ ಇದಾಗಬೇಕನ್ನುವಂಥದ್ದೇ ಸಾರ್ವಜನಿಕರ ವಾದವಾಗಿದೆ. ಇಂಥದ್ರಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಹಿಂದೂ ಮುಸ್ಲಿಮರಲ್ಲಿ ತಂದಿಡುವಂಥ ರಾಜಕಾರಣಿಗಳಿಗೆ ಜನ ತಕ್ಕ ಪಾಠವನ್ನೇ ಕಲಿಸಿದ್ದಾರೆ ಅನ್ನುವಂಥದ್ದು ಎಲ್ಲರ ಮಾತಾಗಿದೆ. ಅಷ್ಟಕ್ಕೂ ಅಲ್ಲಿ ನಡೆದಿದ್ದಾದ್ರೂ ಏನು, ಯತ್ನಾಳ್ಗೆ ಯಾವ ರೀತಿ ಛೀಮಾರಿ ಹಾಕಿದ್ರು, ಯತ್ನಾಳ್ ಯಾವ ರೀತಿ ಹಿಂದೆ ನಡೆದು ಹೋದ್ರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಮೊನ್ನೆ ನೀವೆಲ್ಲ ಇದು ಜಾಗೃತಿ ಮಾಡ್ಲಕತ್ತ ನಾನು ಹೋಗಿ ನಾನು ತೆಗೆದ್ರೆ ಎಂಟು ಎಕರೆ ವಕಫ್ ಆಯ್ತು. ಈ ರೀತಿ ಇದೇ ಇದು ರಾಜಕೀಯ ರಾಜ ಆಗ ರಾಜಕೀಯ ಅಂದ್ರೆ ಬಿಡ್ರಿ.